ಯೂಟ್ಯೂಬ್ ಮೂಲಕ ಹಣ ಗಳಿಸೋದು ಸುಲಭ ಅಂತಿದ್ದವರಿಗೆ ಯೂಟ್ಯೂಬ್ ಶಾಕಿಂಗ್ ನ್ಯೂಸ್ ಒಂದನ್ನ ನೀಡಿದೆ. ತನ್ನ ಮಾನಿಟೈಸೇಷನ್ ನಿಯಮದಲ್ಲಿ ಮಹತ್ವದ ಬದಲಾವಣೆಯನ್ನ ಯೂಟ್ಯೂಬ್ ಮಾಡ್ತಾ ಇದೆ. ಹೊಸ ನಿಯಮ ಇದೇ ಜುಲೈ 15ರಿಂದ ಜಾರಿಗೆ ಬರಲಿದೆ. ಇತ್ತೀಚಿನ ದಿನಗಳಲ್ಲಿ ಯೂಟ್ಯೂಬ್ ಚಾನೆಲ್ಗಳ ಸಂಖ್ಯೆ ವಿಪರೀತವಾಗಿ ಹೆಚ್ಚಾಗಿದೆ. ಜನರು ಎಐ ಬಳಸಿ ಸುಲಭವಾಗಿ ಯಾವುದೇ ಶ್ರಮವಿಲ್ಲದೆ ವಿಡಿಯೋವನ್ನ ತಯಾರಿಸ್ತಿದ್ದಾರೆ. ಮತ್ತೆ ಕೆಲವರು ಬೇರೆಯವರ ವಿಡಿಯೋಗಳನ್ನ ಅಲ್ಪ ಸ್ವಲ್ಪ ಬದಲಾವಣೆ ಮಾಡಿ ಹಾಕ್ತಿದ್ದಾರೆ. ಹಳೆ ವಿಡಿಯೋಗಳನ್ನೇ ಮತ್ತೆ ಮತ್ತೆ ಅಪ್ಲೋಡ್ ಮಾಡಿ ವ್ಯೂಸ್ ಪಡೆಯುತ್ತಿರುವವರ ಸಂಖ್ಯೆ ಕೂಡ ಕಡಿಮೆ ಇಲ್ಲ. ಈಗ ಇವೆಲ್ಲದಕ್ಕೂ ಬ್ರೇಕ್ ಹಾಕಲು ಯೂಟ್ಯೂಬ್ ಮುಂದಾಗಿದೆ. ಇನ್ಮುಂದೆ ಪದೇ ಪದೇ ಒಂದೇ ವಿಡಿಯೋ ಅಪ್ಲೋಡ್ ಮಾಡಿದ್ರೆ, ಇಲ್ಲವೇ ಬೇರೆಯವರ ವಿಡಿಯೋವನ್ನ ನಕಲಿ ಮಾಡಿ ಪೋಸ್ಟ್ ಮಾಡಿದ್ರೆ, ಅಂತಹ ಖಾತೆದಾರರಿಗೆ ಯೂಟ್ಯೂಬ್ ಹಣ ಗಳಿಸಲು ಅವಕಾಶವನ್ನ ನೀಡೋದಿಲ್ಲ. ಹೊಸ ವಿಡಿಯೋಗಳನ್ನೇ ಮಾಡಬೇಕಾಗುತ್ತದೆ. ಪುನರಾವರ್ತಿತ ವಿಡಿಯೋಗಳನ್ನ ನಿಷೇಧಿಸಲಾಗುವುದು. ಬರೀ ಹಣ ಗಳಿಸುವ ಉದ್ದೇಶದಿಂದ ಮಾಹಿತಿ ಇಲ್ಲದ ಅಥವಾ ಮನರಂಜನೆ ಇಲ್ಲದ ವಿಡಿಯೋಗಳಿಗೆ ಕೂಡ ಇನ್ಮುಂದೆ ಅವಕಾಶವಿಲ್ಲ. ವಿಷಯ ಶೈಕ್ಷಣಿಕ ಅಥವಾ ಮನರಂಜನೆಯಾಗಿರಲಿ ಅಥವಾ ನೈಜ ಮೌಲ್ಯ ಅದರಲ್ಲಿ ಇರಲೇಬೇಕು. ಜುಲೈ 15ರಿಂದ ಯೂಟ್ಯೂಬ್ ಮೂಲಕ ವಿಷಯಕ್ಕೆ ಹೆಚ್ಚಿನ ಆದ್ಯತೆಯನ್ನು ನೀಡಬೇಕಾಗುತ್ತದೆ. ಹೊಸ ಮಾಹಿತಿ ಅಥವಾ ಉಪಯುಕ್ತ ಒಳನೋಟ ಒದಗಿಸುವಂತಹ ಶೈಕ್ಷಣಿಕ ವಿಡಿಯೋಗಳು, ತಾಜಾ ಮತ್ತು ಸೃಜನಶೀಲ ಹಾಗೂ ಪ್ರೇಕ್ಷಕರನ್ನ ತೊಡಗಿಸಿಕೊಳ್ಳುವಂತಹ ಮನರಂಜನಾ ವಿಷಯಕ್ಕೆ ಮಾತ್ರ ಮಾನ್ಯತೆ ಇರುತ್ತದೆ. ನಿಮ್ಮ ವಿಷಯ ಅನನ್ಯ ಮತ್ತು ಅರ್ಥಪೂರ್ಣವಾಗಿದ್ರೆ ಮಾತ್ರ ಇನ್ಮುಂದೆ ನೀವು ಯೂಟ್ಯೂಬ್ನಿಂದ ಹಣ ಗಳಿಸಲು ಸಾಧ್ಯ.